ಇಲ್ಲಿ ನಾನು ಒಂದು ಲೋಟ ಹೆಸರುಬೇಳೆ, ಅದೇ ಲೋಟದಲ್ಲಿ ಕಡಲೆಬೇಳೆ ಸಣ್ಣ ಲೋಟದಲ್ಲಿ ಇಬ್ರಿಗೂ ಆಗಷ್ಟು ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ನೀರು ಹಾಕ್ಕೊಂಡು ಎರಡು ಮೂರು ಸಲ ತೊಳೆದ್ಬಿಟ್ಟು ಇಡೀ ನೈಟು ನೆನೆಸ್ತೀನಿ ನೀರು ಹಾಕಿ. ಇವಾಗ ಎರಡು ಮೂರು ಸಲ ತೊಳ್ಕೊಳ್ಳೋಣ ಇದನ್ನು. ನೀರು ಹಾಕಿ ನೆನೆಯಕ್ಕಿಡ್ತೀನಿ, ಬೆಳಗ್ಗೆವರೆಗೆ ನೆನೀಲಿ. ರಾತ್ರಿ ನೆನೆಸಿದ ಬೇಳೆ ನೀರೆಲ್ಲ ತೆಗೆದು ಇವಾಗ ನೀರು ಒಂದು ಸ್ವಲ್ಪನೂ ಇರಬಾರ್ದು. ಇವಾಗ ಇಲ್ಲಿ ನೀರು ಹಾಕ್ಕೊಳ್ದೆ ಸ್ವಲ್ಪ ಸ್ವಲ್ಪ ನುಣ್ಣಗೆ ಬೇಡ, ತರಿ ತರಿಯಾಗಿ ರುಬ್ಕೊಳ್ತೀನಿ ಮಿಕ್ಸಿ ಜಾರ್ಗೆ ಹಾಕಿ. ನೋಡಿ, ಈ ಥರ ದಪ್ಪಗೆ ರುಬ್ಕೊಂಡಿದ್ದೀನಿ, ತುಂಬ ನುಣ್ಣಗೆ ಬೇಡ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಐದು ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಎರಡು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಇಟ್ಕೊಂಡಿದ್ದೀನಿ, ರುಚಿಗೆ ಉಪ್ಪು, ಅರಿಶಿನ. ಇಲ್ಲಿ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಇಷ್ಟನ್ನು ಹಾಕ್ತೀನಿ ಇದರೊಳಗಡೆ. ನಾವು ಯಾವ ಸೊಪ್ಪು ಬೇಕಾದರೂ ಹಾಕೋಬೋದು. ಕುಕ್ಕರ್ ಪಾತ್ರೆಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಈ ಪಾತ್ರೆಗೆ ಎಣ್ಣೆ ಹಚ್ಚಿಬಿಟ್ಟು ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಹೀಗೆ ಇಟ್ಬಿಟ್ಟು ಗ್ಯಾಸ್ಕೆಟ್ ಹಾಕಿ ವೆಯ್ಟ್ ಹಾಕಬಾರ್ದು. ಹೀಗೆ ಮುಚ್ಚಿ ಹೀಗೆ ಲೋಟದ ಬುಯ್ದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ, ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತೀನಿ. ನೋಡಿ, ಈ ರೀತಿ ಬೆಂದಿದೆ. ಇವಾಗ ಸರ್ವ್ ಮಾಡೋಣ. ಈ ರೀತಿ ಸರ್ವ್ ಮಾಡ್ಕೊಳ್ಳಿ. ತುಪ್ಪ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸುಲಭ ಮಾಡೋದು, ತಂಪಾಗಿರುತ್ತೆ. ಹೆಸರುಬೇಳೆ, ಕಡಲೆಬೇಳೆ ಸೊಪ್ಪುಗಳನ್ನೆಲ್ಲ ಹಾಕಿ ಒಂದು ಸಲ ಮಾಡಿ ನೋಡಿ.